ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ದೇವರ ಕೋಣೆಯಲ್ಲಿ ದೇವರಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಇಡುತ್ತೇವೆ. ಆದರೆ ದೇವರ ಕೋಣೆಯಲ್ಲಿ ಹಣ ಮತ್ತು ಒಡವೆಯನ್ನು ಇಡಬಹುದಾ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಹಣ ಅಥವಾ ಒಡವೆಯನ್ನು ಇಟ್ಟರೆ ಏನು ಅನುಕೂಲ ಅಥವಾ ಇಟ್ಟರೆ ಏನಾದರೂ ಅನಾನುಕೂಲ ಆಗುತ್ತದೆಯಾ, ಆ ಮನೆಯಲ್ಲಿ ಏನಾದರೂ ದೋಷ ಆಗುತ್ತದೆಯಾ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಕುಂಟಮಾರಮ್ಮ ಹೊಸೂರಮ್ಮ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ದೇವರ ಕೋಣೆಯಲ್ಲಿ ನಾವು ಪೂಜಾ ಸಾಮಗ್ರಿಗಳೊಂದಿಗೆ ಇನ್ನಿತರ ವಸ್ತುಗಳನ್ನು ಕೂಡ ಇಟ್ಟುಕೊಳ್ಳುತ್ತೇವೆ. ಉದಾಹರಣೆಗೆ ಧಾರ್ಮಿಕ ಗ್ರಂಥಗಳು ಅಂದರೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಹನುಮಾನ್ ಚಾಲೀಸ, ಬಜರಂಗ್ ಬಾಣ, ಲಲಿತ ಸಹಸ್ರನಾಮ, ಅಷ್ಟೋತ್ತರ ನಾಮಾವಳಿಗಳು, ಭಕ್ತಿಗೀತೆಗಳ ಪುಸ್ತಕ, ಭಜನೆಯ ಪುಸ್ತಕಗಳು ಇತ್ಯಾದಿ. ದೇವರ ಫೋಟೋ ವಿಗ್ರಹಗಳಾಗಿರಬಹುದು, ದೇವರ ಪ್ರಸಾದಗಳಾಗಿರಬಹುದು, ಪ್ರಸಿದ್ಧ ಕ್ಷೇತ್ರಗಳಿಂದ ತಂದಂತಹ ಕುಂಕುಮ, ಶ್ರೀಗಂಧ ಹಾಗೂ ವಿಭೂತಿ ಭಸ್ಮಗಳಾಗಿರಬಹುದು, ಇಷ್ಟ ದೇವರುಗಳ ಸ್ಥಾನದಿಂದ ತಂದ ಅಕ್ಷತೆಯಾಗಿರಬಹುದು ಇತ್ಯಾದಿ ವಸ್ತುಗಳನ್ನು ನಾವು ದೇವರ ಕೋಣೆಯಲ್ಲಿ ಇಡುವುದು ಸಹಜ. ಇಂತಹ ವಸ್ತುಗಳಲ್ಲಿ ಹಣ ಮತ್ತು ಒಡವೆಯು ಕೂಡ ಒಂದು. ಆದರೆ ದೇವರ ಕೋಣೆಯಲ್ಲಿ ನಾವು ಹಣ ಮತ್ತು ಒಡವೆಗಳನ್ನು ಇಟ್ಟುಕೊಳ್ಳಬಹುದೇ? ದೇವರ ಕೋಣೆಯಲ್ಲಿ ಹಣ ಮತ್ತು ಒಡವೆಗಳನ್ನಿಟ್ಟರೆ ಸಂಪತ್ತು ವೃದ್ಧಿಯಾಗುವುದೇ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ನೀವು ಕೆಲವೊಂದು ಮನೆಗಳಲ್ಲಿ ನೋಡಿರಬಹುದು, ಕೆಲವರು ಹಣ ಮತ್ತು ಒಡವೆಯನ್ನು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡುತ್ತಾ ಇರುತ್ತಾರೆ. ಅಂದರೆ ಸ್ಥಿರವಾಗಿ ದೇವರ ಮನೆಯಲ್ಲೇ ಬಿಡುತ್ತಾರೆ. ಈ ರೀತಿ ಪೂಜೆ ಪುನಸ್ಕಾರ ಮಾಡುವುದರಿಂದ ನಮ್ಮ ಮನೆಗೆ ಏಳಿಗೆ ಆಗುತ್ತದೆಯಾ ಅಥವಾ ಅನಾನುಕೂಲ ಆಗುತ್ತದೆಯಾ ಅಂತ ನೋಡುತ್ತಾ ಹೋಗೋಣ. ಕೆಲವೊಂದು ವಸ್ತುಗಳನ್ನು ದೇವರ ಮನೆಯಲ್ಲಿ ಇಟ್ಟುಕೊಂಡರೆ ಶುಭ ಫಲಗಳು ದೊರೆಯುತ್ತವೆ ಎಂದಾದರೆ, ಕೆಲವೊಂದು ವಸ್ತುಗಳನ್ನು ದೇವರ ಮನೆಯಲ್ಲಿ ಇಟ್ಟಿದ್ದರೆ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಕೆಲವು ಮನೆಯ ಜನರು ತಮ್ಮ ದೇವರ ಕೋಣೆಯಲ್ಲಿ ಹಣ ಮತ್ತು ಒಡವೆಗಳನ್ನು ಇಟ್ಟುಕೊಳ್ಳುವುದನ್ನು ನೋಡಿರುತ್ತೇವೆ.
ಈ ರೀತಿಯಾಗಿ ಹಣ ಒಡವೆಯನ್ನು ದೇವರ ಕೋಣೆಯಲ್ಲಿ ಇಟ್ಟರೆ ಅದು ನಮ್ಮ ಮೇಲೆ ಆಗಿರಬಹುದು ಅಥವಾ ನಮ್ಮ ಕುಟುಂಬದ ಮೇಲೆ ಆಗಿರಬಹುದು, ಹೇಗೆ ಪರಿಣಾಮ ಬೀರುತ್ತದೆ ಎಂದು ತಿಳಿಸಿಕೊಡುತ್ತೇನೆ. ಅದು ನಕಾರಾತ್ಮಕತೆ ಆಗಿರುತ್ತದೆಯೋ ಅಥವಾ ಸಕಾರಾತ್ಮಕತೆ ಆಗಿರುತ್ತದೆಯೋ ಎಂಬೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ, ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ದೇವರ ಕೋಣೆಯಲ್ಲಿ ಹಣ, ನಾಣ್ಯ ಮತ್ತು ಒಡವೆಗಳನ್ನು ಇಡುವುದರಿಂದ ಯಾವೆಲ್ಲ ಪ್ರಯೋಜನಗಳಿವೆ ಎಂದು ನೋಡುತ್ತಾ ಹೋಗೋಣ. ಮೊದಲನೆಯದಾಗಿ ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತವಾಗುವುದು. ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಹಣವನ್ನು ಒಡವೆಯನ್ನು ಇಟ್ಟುಕೊಳ್ಳುವುದರಿಂದ ಲಕ್ಷ್ಮೀ ದೇವಿಯು ಅಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾಳೆ. ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಆ ಮನೆಯ ಸದಸ್ಯರ ಜೀವನದಲ್ಲಿ ಹಣ ಮತ್ತು ಚಿನ್ನಾಭರಣಕ್ಕೆ ಕೊರತೆಯೇ ಉಂಟಾಗುವುದಿಲ್ಲ. ಮನುಷ್ಯನ ಜೀವನ ಮುಂದೆ ಸಾಗಲು ಹಣ ಎನ್ನುವ ಮತ್ತೊಂದು ಆಮ್ಲಜನಕ ಅತ್ಯವಶ್ಯಕ. ಹಣ ಇಲ್ಲದಿದ್ದರೆ ಯಾವ ಕೆಲಸವೂ ಆಗದು, ಯಾರ ಜೀವನವೂ ಮುಂದೆ ಸಾಗದು. ನಮ್ಮ ಬಳಿ ಇದ್ದವರೇ ನಮ್ಮನ್ನು ನೋಡುವುದಿಲ್ಲ. ಹಣ ಇದ್ದರೆ ಎಲ್ಲರೂ ಸಂಬಂಧಿಕರೇ, ಎಲ್ಲರೂ ನಮ್ಮ ಗೆಳೆಯರೇ. ಹಣ ಇಲ್ಲದಿದ್ದರೆ ನಾವು ನಾಯಿಗಿಂತ ಕೀಳಾಗುತ್ತೇವೆ ಸ್ನೇಹಿತರೆ. ಹಾಗಾಗಿ ಉಸಿರಾಡುವ ಗಾಳಿ ಎಷ್ಟು ಮುಖ್ಯವೋ ಪ್ರಸ್ತುತ ಕಾಲದಲ್ಲಿ ಹಣವೂ ಅಷ್ಟೇ ಮುಖ್ಯ. ಹಣ ಬೇಕೆಂದರೆ ಎಲ್ಲಕ್ಕಿಂತ ಮೊದಲು ಸಂಪತ್ತಿನ ಅಧಿದೇವತೆಯಾದ ಶ್ರೀಮದ್ ನಾರಾಯಣನ ಮಡದಿ ಅಂದರೆ ಲಕ್ಷ್ಮೀ ದೇವಿಯ ಆಶೀರ್ವಾದವಿರಬೇಕು. ಅವಳನ್ನು ಒಲಿಸಿಕೊಳ್ಳುವುದು ತುಂಬ ಕ್ರಮಗಳಿವೆ. ಅವುಗಳನ್ನು ಈಗಾಗಲೇ ನಮ್ಮ ಚಾನಲ್ನಲ್ಲಿ ಹಾಕಿದ್ದೇವೆ, ಒಮ್ಮೆ ನೋಡಿ. ಅವಳನ್ನು ಒಲಿಸಿಕೊಂಡು ಅವಳಿಗೆ ಅಚ್ಚುಕಟ್ಟಾದ ಪೂಜೆಯೊಂದಿಗೆ ಶ್ರದ್ಧೆ, ಭಕ್ತಿ ಮತ್ತು ದೃಢವಾದ ನಂಬಿಕೆಯಿಂದ ಪೂಜೆ ಮಾಡಿ ಬೇಡಿಕೊಂಡರೆ ಅವಳು ಖಂಡಿತವಾಗಿಯೂ ಒಲಿಯುತ್ತಾಳೆ. ಅವಳು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಲು ಹೀಗೂ ಮಾಡಬಹುದು. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಹಣ, ನಾಣ್ಯ, ಚಿನ್ನಾಭರಣವನ್ನು ಇಟ್ಟರೆ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತದೆ ಎಂದು ಅರ್ಥ. ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಿ ನಿಮ್ಮನ್ನು ಆಶೀರ್ವದಿಸಬೇಕೆಂದರೆ ಮೊದಲು ಈ ಕೆಲಸ ಮಾಡಿ. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ನಿಮ್ಮ ಕೈಯಲ್ಲಿ ಆದಷ್ಟು ಹಣ, ನಾಣ್ಯ ಮತ್ತು ಚಿನ್ನವನ್ನು ಇಡಿ. ಸ್ನೇಹಿತರೆ, ಯಾರು ದೇವರ ಮನೆಯಲ್ಲಿ ನಾಣ್ಯವನ್ನು ಹೆಚ್ಚಾಗಿ ಇಡುತ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮೀ ದೇವಿ ಖಂಡಿತ ವಾಸ ಮಾಡುತ್ತಾಳೆ. ಏಕೆಂದರೆ ನಾಣ್ಯಗಳು ಎಂದರೆ ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು. ಹಾಗೂ ಹಣ, ಒಡವೆಗಳನ್ನು ಕೂಡ ಇದರ ಬಳಿ ಇಟ್ಟುಕೊಳ್ಳಬಹುದು ಸ್ನೇಹಿತರೆ. ಆದರೆ ಎಲ್ಲಾದರೂ ಹೋಗಬೇಕಾದರೆ ಅದನ್ನು ತೆಗೆದಿಟ್ಟು ಜೋಪಾನ ಮಾಡಿ ಹೋಗಿ. ಮನೆಯಲ್ಲಿ ಯಾರಾದರೂ ನೋಡಿಕೊಂಡರೆ ತುಂಬ ಕಷ್ಟವಾಗುತ್ತದೆ. ಇವರು ಹೇಳಿದ್ದಾರೆ ಇಲ್ಲಿಡಿ ಎಂದು, ಅದಕ್ಕೋಸ್ಕರ ಇಟ್ಟು ಹೋಗಿದ್ದು ಎನ್ನುವ ಮಾತು ಬೇಡ ಸ್ನೇಹಿತರೆ. ನೀವು ಹೊರಗಡೆ ಹೋಗುವಾಗ ಅಂದರೆ ಎಲ್ಲಾದರೂ ನಾಲ್ಕು ಐದು ದಿನ ಮನೆಯಿಂದ ಹೊರಕ್ಕೆ ಹೋಗುವಾಗ ಅದನ್ನು ಜೋಪಾನವಾದ ಕೊಠಡಿಯಲ್ಲಿ ಇಟ್ಟು ಆನಂತರ ಹೋಗಿ ಮತ್ತು ಬಂದ ನಂತರ ಮತ್ತೆ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡುತ್ತಾ ಬನ್ನಿ. ಇನ್ನು ಎರಡನೆಯದಾಗಿ, ನಿಮ್ಮ ಮನೆಯ ಹಣದ ಸಮಸ್ಯೆಗಳು ದೂರವಾಗುವುದು.
ಮನೆಯ ದೇವರ ಕೋಣೆಯಲ್ಲಿ ಹಣವನ್ನು ಇಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ದೇವರ ಕೋಣೆಯಲ್ಲಿ ಹಣವನ್ನು ಇಟ್ಟುಕೊಳ್ಳುವುದರಿಂದ ನಿಮ್ಮ ಕುಟುಂಬದಲ್ಲಿನ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಸಾಲದ ಸುಳಿಯಲ್ಲಿ ಸಿಕ್ಕಿ ನಲುಗುತ್ತಿದ್ದರೆ, ಕಷ್ಟಪಟ್ಟು ಸಂಪಾದಿಸಿದ ಹಣ ಕೈಯಲ್ಲಿ ನಿಲ್ಲದೇ ಇದ್ದರೆ, ಕಷ್ಟದ ಸಮಯದಲ್ಲಿ ಹಣ ದೊರಕದೇ ಇದ್ದರೆ, ಇಂತಹ ಪ್ರತಿಯೊಂದು ಹಣಕಾಸಿನ ತೊಂದರೆಯಿಂದ ಮುಕ್ತಿ ದೊರಕಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುತ್ತೀರಾ. ದೇವರ ಮನೆಯಲ್ಲಿ ಇಟ್ಟ ಹಣಕ್ಕೆ ಆಗಾಗ ಪೂಜೆಯನ್ನು ಅರ್ಪಿಸುವುದರಿಂದ ಹಣದ ಸಮಸ್ಯೆಗಳು ಬಗೆಹರಿಯುತ್ತವೆ. ವ್ಯರ್ಥವಾಗಿ ಖರ್ಚಾಗುವುದು, ಇಂತಹ ಅನೇಕ ಸಮಸ್ಯೆಗಳು ದೂರವಾಗುತ್ತವೆ. ದೇವರ ಕೋಣೆಯಲ್ಲಿ ನೀವು ದುಡಿದ ಎಲ್ಲ ಹಣ ಇಡಬೇಕೆಂದೇನೂ ಇಲ್ಲ. ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಹಣ ಇಟ್ಟುಕೊಳ್ಳಬಹುದು ಮತ್ತು ಅದಕ್ಕೆ ಪೂಜೆಯನ್ನು ಮಾಡಬಹುದು. ಸ್ನೇಹಿತರೆ, ಸುಮ್ಮನೆ ಹಣ ಇಟ್ಟು ಬಿಡುವುದಿಲ್ಲ, ಪ್ರತಿನಿತ್ಯ ಅದಕ್ಕೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಅರಿಶಿಣ, ಕುಂಕುಮ ಮತ್ತು ವಿವಿಧ ಪುಷ್ಪಗಳನ್ನು ಅರ್ಪಿಸಿ ಅದಕ್ಕೂ ಕೂಡ ಲಕ್ಷ್ಮೀ ದೇವಿಯ ರೀತಿಯಲ್ಲೇ ಪೂಜೆ ಪುನಸ್ಕಾರ ಮಾಡಿದರೆ ಖಂಡಿತ ನಿಮಗೆ ಇರುವಂತಹ ದಾರಿದ್ರ್ಯ ತೊಲಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಸ್ಥಿರವಾಗಿ ನೆಲೆಸುತ್ತಾಳೆ. ಇನ್ನಿತರ ಪ್ರಯೋಜನಗಳು: ದೇವರ ಕೋಣೆಯಲ್ಲಿ ಹಣ ಮತ್ತು ಒಡವೆಯನ್ನು ಇಟ್ಟುಕೊಳ್ಳುವುದರಿಂದ ಮನೆಯಲ್ಲಿ ಧನ ಸಂಪತ್ತು ವೃದ್ಧಿಯಾಗುವುದು. ಮನೆಯಲ್ಲಿನ ಹಣಕಾಸಿನ ಪ್ರತಿಯೊಂದು ಸಮಸ್ಯೆಯು ದೂರವಾಗಿ ಸ್ಥಿರವಾಗಿ ನೆಮ್ಮದಿ ನೆಲೆಸುವುದು. ಧನ ಸಂಪತ್ತು ಪಡೆಯುವಲ್ಲಿ ಗ್ರಹಗಳು ಸೃಷ್ಟಿಸುವ ದೋಷಗಳಿಂದ ಪರಿಹಾರ ದೊರೆಯುವುದು. ದೇವರ ಪಾದದ ಬಳಿ ಹಣ ಅಥವಾ ಒಡವೆಯನ್ನು ಇಡುವುದರಿಂದ ದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರುವುದು. ಹಾಗಾಗಿ ದೇವರ ಕೋಣೆಯಲ್ಲಿ ಹಣ ಮತ್ತು ಒಡವೆಯನ್ನು ಇಡುವುದರಿಂದ ನಿಮ್ಮ ಮನೆಯ ಪ್ರತಿಯೊಂದು ಸಮಸ್ಯೆಗಳು ದೂರವಾಗಿ ನೆಮ್ಮದಿ ನೆಲೆಸುತ್ತದೆ. ಸ್ನೇಹಿತರೆ, ಯಾರು ದೇವರ ಮನೆಯಲ್ಲಿ ಹಣ ಮತ್ತು ಒಡವೆ ಇಟ್ಟು ಪೂಜೆ ಮಾಡುತ್ತಾ ಬರುತ್ತಾರೋ ಅಂಥವರನ್ನು ನೀವು ಒಂದು ಸಾರಿ ವಿಚಾರ ಮಾಡಿ ನೋಡಿ ಸ್ನೇಹಿತರೆ. ಅವರು ಸ್ಥಿರವಾಗಿ ದೇವರನ್ನು ನಂಬುತ್ತಾರೆ. ಅಂದರೆ ದೃಢವಾದ ನಂಬಿಕೆ ಅನ್ನುವುದು ಇಲ್ಲಿ ತುಂಬ ಮುಖ್ಯ ಸ್ನೇಹಿತರೆ. ನಾವು ದೇವರನ್ನು ಹೇಗೆ ನಂಬುತ್ತೀವೋ ಹಾಗೆ ಇದನ್ನು ಕೂಡ ನಂಬಲೇಬೇಕು. ಹಣ ಎಂಬುದು ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು. ಅದರಲ್ಲೂ ನಾಣ್ಯಗಳು ಎಂದರೆ ಲಕ್ಷ್ಮೀ ದೇವಿಗೆ ಎಲ್ಲಿಲ್ಲದ ಪ್ರೀತಿ. ನೀವು ಯಾವುದೇ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ನೋಡಬಹುದು, ನೋಟಿನ ಜೊತೆ ಹೆಚ್ಚಾಗಿ ನಾಣ್ಯವನ್ನು ಅರ್ಪಿಸಿ ಪೂಜೆ ಮಾಡುವುದು ವಿಶೇಷ. ಅದೇ ರೀತಿ ದೇವರ ಮನೆಯಲ್ಲಿ ಸಾಧ್ಯವಾದಷ್ಟು ನಿಮ್ಮ ಕೈಲಾದಷ್ಟು ಹಣವನ್ನು ಇಟ್ಟು ಪೂಜೆ ಮಾಡುತ್ತಾ ಬನ್ನಿ. ನಿಮಗಿರುವಂತಹ ಯಾವುದೇ ಸಮಸ್ಯೆಗಳು ಇದ್ದರೂ ಕೂಡ ದರಿದ್ರ ದೂರವಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸಿ ನಿಮಗೆ ಹಣಕಾಸಿನ ಸಮಸ್ಯೆಗಳು ಬರದ ಹಾಗೆ ಕಾಪಾಡುತ್ತಾಳೆ ಸ್ನೇಹಿತರೆ. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.